ಹಾಯ್, ಹೆಲೋ, ನಮಸ್ಕಾರ. Welcome back to my YouTube channel Meghana vlogs. Friends, ಇವತ್ತು ಚಿಕನ್ ತಂದಿದ್ದಾರೆ. ಚಿಕನ್ ಫ್ರೈ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ನೈಟಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಯಾಕಂದರೆ ನೆನಪಾದಾಗ ವೀಡಿಯೋ ಕ್ಯಾಪ್ಚರ್ ಮಾಡ್ಕೊಬಿಡೋಣ, ವೀಡಿಯೋ ಮಾಡ್ಕೊಳ್ಳೋಣ ಅಂತ. ಯಾಕಂದರೆ ಆಮೇಲೆ ಮರ್ತೇ ಬಿಡ್ತೀನಿ. ಯಾಕಂದರೆ ಡೈಲಿ ವ್ಲಾಗ್ ಮಾಡ್ತಾ ಇರಲಿಲ್ವಲ್ಲ, ಅದಕ್ಕೆ ಮರ್ತು ಬಿಡ್ತೀನಿ ಅಂತ ಇವಾಗ ಚಿಕನ್ ಫ್ರೈ ಮಾಡ್ಕೊತಾ ಇದ್ದೀನಿ. ನಮಗೆ ಕಾಲಂದರೆ ಇಷ್ಟ. ನಾನು ಜಾಸ್ತಿ ತಿನ್ನೋದು ಅಂದರೆ ಚಿಕನಲ್ಲಿ ಸ್ವಲ್ಪ ಬೋನ್ ಪೀಸ್ ಇರೋದು ಮಾತ್ರ, ಅದಕ್ಕೆ ಈ ಥರ ಪೀಸ್ ತಂದಿರೋದು ಜಾಸ್ತಿ.
ನೀವು ಅವತ್ತು ಪಂಚಾಯತಿಯಲ್ಲಿ ಮಾಲಿಡಿದ್ರಿಂದ ನಾನು ಇವಳ ಜೊತೆ ಬಂದೆ. ಆದ್ರೆ ಇವತ್ತು ಅವಳೇ ನನ್ನ ಮಗುಗೆ ಸಾವ ಕಾರಣ. ಇನ್ಮೇಲೆ ಇವಳ ಜೊತೆ ನಾನು ಸಂಸಾರ ಮಾಡೋಕ್ಕಾಗಲ್ಲ. ನಿಮಗೆ ಮನಸ್ಸಾಕ್ಷಿ ಅಂತ ಇರೋದಾದ್ರೆ ನಿಮ್ಮ ಮಗಳನ್ನ ನಿಮ್ಮ ಮನೇಲಿ ಇಟ್ಕೊಳ್ಳಿ.
ಚಿಕನ್ ಫ್ರೈ ರೆಡಿಯಾಗಿದೆ. ಮಧ್ಯಾಹ್ನ ರೋಟಿ ಮತ್ತು ಪಾಲಕ್ ಪನ್ನೀರು ಹೋಟೆಲಿಂದ ತಂದಿದ್ವಿ. ರೋಟಿ ಖಾಲಿಯಾಗಿತ್ತು, ಹಾಗೆ ಪಾಲಕ್ ಪನ್ನೀರ್ ಹಾಗೆ ಮಿಕ್ಕಿತ್ತು. ಅದಕ್ಕೆ ಇವಾಗ ಚಪಾತಿ ಮಾಡ್ಕೋತೀನಲ್ವ, ಅದಕ್ಕೆ ಪಾಲಕ್ ಪನ್ನೀರನ್ನ ಫ್ರೈ ಮಾಡ್ಕೋತಾ ಇದ್ದೀನಿ, ಬಿಸಿ ಮಾಡ್ಕೋತಾ ಇದ್ದೀನಿ. ಹಾಗೆ ಚಪಾತಿಗಾಗುತ್ತೆ ಅಂದ್ಬಿಟ್ಟು. ಯಾಕಂದರೆ ಚಿಕನ್ ಕೂಡ ನಾನು ಡ್ರೈ ಆಗಿ ಹುರಿದಿದ್ದೀನಿ ಸೈಡ್ಸಲ್ಲಿ ತಿನ್ನೋ ಥರ, ಅದಕ್ಕೋಸ್ಕರ. ಇದು ನನ್ನ ಇವತ್ತಿನ ಡಿನ್ನರ್ ಚಪಾತಿ. ಹೆಲೋ, ಇವತ್ತು ಶನಿವಾರ, ನೆಕ್ಸ್ಟ್ ಡೇಯಿಂದ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವತ್ತು ಚೆಕಿನ್ ಇದೆ, ಚೆಕಿನ್ ಮಾಡಿಸ್ಕೋಬೇಕು. ಇವತ್ತು ಶನಿವಾರ, ಶನಿವಾರ ಎಲ್ಲ ಇದ್ದೇ ಇರ್ತಾರೆ. 10:16 ಆಗಿದೆ ಇವಾಗ. ಬಂದು 10 ನಿಮಿಷ ಆಯಿತು, ಇವಾಗ ವ್ಲಾಗ್ ಮಾಡ್ತಾಯಿದ್ದೀನಿ. ನಿನ್ನೆ ಬಂದಿರೋಗೆ ಎಷ್ಟು 7 ಮೆಂಬರ್ಸ್ ಬಂದಿದ್ದಾರೆ, ಪೂಲಲ್ಲಿದ್ದಾರೆ. ಇದು ತೊಟ್ಟಿ ಮನೆ. ಇಲ್ಲಿ ಇವತ್ತು ರೂಮ್ ಬುಕ್ ಆಗಿದೆ, ಅದಕ್ಕೆ ರೂಮ್ ಚೆಕ್ ಮಾಡೋಣ ಅಂತ ಬರ್ತಾ ಇದ್ದೀನಿ. ರೂಮ್ ಚೆಕ್ ಮಾಡಬೇಕು. ಒಳಗೆ ಈ ಥರ ಇದೆ, ರೂಮ್ ಚೆಕ್ ಮಾಡಬೇಕು. ಥರ ಇದೆ ಎಲ್ಲ AC rooms ಇಲ್ಲಿರೋದು.
Nature at 123, N capital
N capital Nature
at 123.
at 123.
ಹಾಂ
Network problem ಅಲ್ಲ?
ಹೌದು, ಜಿಯೋ ಸಿಗುತ್ತೆ, ಏರ್ಟೆಲೆಲ್ಲ ಸಿಗಲ್ಲ.
ಆಯ್ತು, okay, thank you.
ಹ್ಞೂ Okay, thank you ma'am.
ಇಲ್ಲಿಂದಲ್ಲ, ಇಲ್ಲೇ ಅಲ್ಲ
ಹಾಂ ಮೇಡಮ್, ಹಾಂ ಹಾಂ ಇಲ್ಲೇ ಸ್ಟ್ರೈಟ್. 2:20 ಆಯಿತು, ಇನ್ನೂ ಒಂದೆರಡು ಗ್ರೂಪ್ ಬರೋದಿದೆ, ಅದಕ್ಕೆ ವೇಟ್ ಮಾಡ್ತಾಯಿದ್ದೀನಿ. ಹೊಟ್ಟೆ ತುಂಬ ಹಸಿತಾ ಇದೆ, ಬೆಳಗ್ಗೆ ಟಿಫನ್ ಮಾಡ್ಕೊಂಡು ಬಂದಿಲ್ಲ, ಒಂದು ಆ್ಯಪಲ್ ತಿನ್ಕೊಂಡು ಬಂದಿದ್ದೆ, ಫುಲ್ ಹೊಟ್ಟೆ ಹಸಿತಾ ಇದೆ. ಅದಕ್ಕೆ ಹೋಗಬೇಕು ಊಟಕ್ಕೆ, ಮನೆ ಹತ್ರ ಹೋಗಬೇಕು. ಚೆಕ್ ಇನ್ ಮಾಡಿಸ್ಬಿಟ್ಟು ಹೊರಟೋಗೋಣ, ಮತ್ತು ನಾನು ಊಟಕ್ಕೆ ಹೋದವಾಗ ಅವ್ರು ಬಂದುಬಿಟ್ರೆ ಅಂತ. ಇವಾಗ ನಾನು ಇಲ್ಲಿ ಬೊಫೆ ಏನೇನು ಫುಡ್ ಇದೆ ಅಂತ ನಿಮ್ಗೆ ತೋರಿಸೋಣ ಅಂದ್ಬಿಟ್ಟು ನಾನು ವೀಡಿಯೋ ಮಾಡೋಣ ಅಂತ ಬಂದಿದ್ದೀನಿ. ಬನ್ನಿ, ನಿಮಗೆ ಇವಾಗ ಬೊಫೆಲಿ ಏನಿದೆ ಐಟಮು ಅಂತ ನಿಮ್ಗೆ ತೋರಿಸ್ತೀನಿ.
ಏನಿದೆ ಬೊಫೆ? ಸೂಪ್, ವೆಜ್ ಸೂಪಾ, ಬಿರಿಯಾನಿ, ನೋಡಿ chicken gravy, veg gravy, white rice, noodles, slow sambar, rasam, ಏಕೆ ಪನ್ನೀರಾ, ಪನ್ನೀರು, ಹಪ್ಪಳ, ಏನಿದು ಸ್ಯಾಲಡಾ, ಹೆಸರು ಕಾಳುದು,
Sweet
sweet, wow super, ice cream.
Ice cream है, दे दिया। अभी वो पिघल जाएगा ना अंदर।
ಹೀಗಿದೆ ಇವತ್ತಿಂದು ಮೆನು. ಖಾನಾ ಹೋಗ ರಾಜು?
नहीं, वो खाएगा।
ಬಾದುಷನಾ? ಏನಿದು ನೇಮು? ನೇಮ್ ನಾಮ್ ಕ್ಯಾ? ಸ್ವೀಟಾ? ನಾಮ್ ನಹಿ.
नहीं।
ಇವತ್ತು ಮಾಡಿದ್ರ ಜಾಮೂನು? ಇವಾಗ ಇಟ್ಟಿಲ್ಲ ಬಫೆಗೆ? ಆ ಸ್ವೀಟಾ? ಚೆನ್ನಾಗಿದೆ.
ಎಲ್ಲಿ ಕಳಿಸ್ತಾ ಇದ್ದೀರಾ?
ಎಲ್ಲಿಗೂ ಕಳಿಸ್ತಾ ಇಲ್ಲ, ಯಾಕೆ? ನಾನೇ ವಿಡಿಯೋ ಮಾಡ್ಕೋತಾ ಇದ್ದೀನಿ.
ನೀವು ತಿಂತಾರ ಹಂಗೆ.
ಹ್ಞೂ,
मैडम मैडम मैडम, ये बोल रहा है बाहर लेके खाना लेके जाएगा उधर।
ನನ್ನ ಯೂಟ್ಯೂಬ್ ಚಾನಲ್ ಇದೆ, ನನ್ನ ಯೂಟ್ಯೂಬ್ ಚಾನಲ್ಗೆ ಹಾಯ್ ಹೇಳಿ. ಹ್ಞೂ, ನೈ ನೈ ನೈ.
तुम जाके एक बार बोलो अपना भाषा में जाओ।
ಹ್ಞೂ, ಓಕೆ.
ये सर, ये सर
ಏನು ಇದು? ಇದು
ಪನ್ನೀರು.
ಪನ್ನೀರ್ ಪನ್ನೀರ್.
ಹ್ಞೂ, ಏನಾಗಿದೆ?
बोला
ಕೌನ್ ಇವಾಗ
ये बोला लेके जाएगा।
ನನಗೆ ಐಸ್ ಕ್ರೀಮ್ ಅಂದರೆ ತುಂಬ ಇಷ್ಟ, ಅದಕ್ಕೆ ನಾನಿವಾಗ ಐಸ್ ಕ್ರೀಮ್ ತಿಂತಾ ಇದ್ದೀನಿ. ವೆನಿಲಾ ಫ್ಲೇವರು, ಜಾಸ್ತಿ ಬ್ಲ್ಯಾಕ್ ಕರೆಂಟ್ ನನಗೆ ಇಷ್ಟ ಆಗೋದು, ಆದರೆ ಆಲ್ಮೋಸ್ಟ್ ಎಲ್ಲರೂ ಐಸ್ ಕ್ರೀಮು ನನಗೆ ತುಂಬ ಇಷ್ಟ ಆಗುತ್ತೆ.
Non veg, veg.
ಏನು ಇಲ್ಲೇ ಇರ್ಬೇಕಾ?
ಇಲ್ಲೇ ಇರು. ಹ್ಮ್
ಅಲ್ಲಿ ನಾನು ಕೆಲಸ ನೀನು ಮಾಡಿ ಬಂದೀಯಾ?
ಹ್ಮ್ ಹ್ಮ್ ಹ್ಮ್.
ಮಾಡಲ್ಲ.
ಇಲ್ಲೇ ಇರು ಚಿಕ್ಕಿ, ಅಳ್ಕ ಬರ್ಬಾರ್ದು ನಾನು.
ಅಲ್ಲಿ ಯಾರು ಅನ್ನ ಚೆಲ್ಲಿದ್ದು?
ಎಲ್ಲಿ?
ಅಲ್ಲೇ
ಅವರು ಅರ್ಜುನ್ ಇದು ನಾಯಿ ಮರಿ ಮಡಗಿ. ಚಿಕ್ಕಿನ ಇಲ್ಲೇ ಇರು ಚಿಕ್ಕಿ. ಏನು
ಅವನು ಬಂದಿಲ್ಲ ವಿನಯ್ ಇವತ್ತು?
ಏ ತೀಟೆ ನನ್ನ ಮಗನೇ ಇವತ್ತು.
ಹ್ಞೂ.
ಇದು ಮಾಡ್ದವ್ರೆ. ಅಲ್ಲೋಡು, ಆಫ್ ಮಾಡ್ಲಾ?
कौन सा यूट्यूब का नाम बताओ।
ವಿಡಿಯೋ ಮಾಡ್ತಿದ್ದೀನಿ ಅಂತ ಫಾಸ್ಟ್ ಮಾಡ್ತಾ ಇದ್ದಾರೆ. ಮತ್ತೆ ಎಲ್ಲಿಗೆ ಹೋಗ್ತಾ ಇದೆ ಇದು? ಓಡೋಗ್ತಾ ಇದೆ. ಓ, ಟೈಮ್ ಇವಾಗ 6:30 ಆಗ್ತಾ ಬಂತು, ಆಯಿತು ಕೂಡ. ಇವಾಗ ನಾನು ಮನೆಗೆ ಹೋಗ್ತಾ ಇದ್ದೀನಿ, ಅದಕ್ಕೋಸ್ಕರ ಒಂದು ವೀಡಿಯೋ ಮಾಡ್ಕೊಬಿಡೋಣ ಅಂತ. ಹಾಗೆ ಇಲ್ಲೊಂದು ಕಾರ್ ನಿಂತಿದೆ, ನನಗೆ ಈ ಕಾರ್ ತುಂಬಾ ಇಷ್ಟ ಆಗ್ತಾಯಿದೆ. ಯಾಕಂದರೆ ನಂಗೆ ಈ ಥರ ಕಾರ್ ತುಂಬ ಇಷ್ಟ ಆಗುತ್ತೆ. ಸ್ವಿಫ್ಟು ರೆಡ್ ಕಲರು. ಈ ಥರ ಕಾರ್ ನಾವು ಯಾವಾಗ ತಗೋತೀವಿ ಗೊತ್ತಿಲ್ಲ. ಈ ಥರ ಕಾರ್ನ ನೋಡಿ ಖುಷಿ ಪಡಬೇಕು. ನಾನು ಮಧ್ಯಾಹ್ನ ಎಲ್ಲ ಇದನ್ನ ಬಂದು ಮುಟ್ತಾ ಇದ್ದೆ. ರೆಡ್ಡು ತುಂಬಾ ನನಗೆ ಅಟ್ರ್ಯಾಕ್ಟ್ ಮಾಡ್ತಾ ಇದೆ.
ತುಂಬಾ ಇಷ್ಟ ನನಗೆ ಈ ಥರ ಒಂದು ಕಾರ್ ತಗೋಬೇಕು ಅಂತ ತುಂಬಾ ಆಸೆ ಪಟ್ಟಿದ್ದೀವಿ ನಾನು ಮತ್ತು ಗಿರಿ. ಬಟ್ ಯಾವಾಗ ಕಾಲ ಕೂಡಿ ಬರುತ್ತೆ ಗೊತ್ತಿಲ್ಲ. ಇಷ್ಟಪಟ್ಟಿದ ತಕ್ಷಣ ಅದು ಕೈ ಸಿಗಲ್ಲ, ತುಂಬ ಸ್ಟ್ರಗಲ್ ಮಾಡಬೇಕಾಗುತ್ತೆ. ನೋಡೋಣ, ದೇವ್ರ ಮನ್ಸು ಮಾಡಿದ್ರೆ ನಮ್ಗೆ ಆ ಶಕ್ತಿ ಕೊಟ್ಟರೆ ನಾವು ತಗೋತೀವಿ. ನಮಗೆ ಹೊಸದಾಗಿಲ್ಲ ಅಂದರೂ ಒಂದು ಸೆಕೆಂಡ್ಸ್ ಆದರೂ ತಗೊಳ್ಳೋಣ ಅಂತ. ಓಕೆ, ನಾನು ಇನ್ನೇನು ಮನೆಗೆ ಹೊರಡ್ತಾ ಇದ್ದೆ. ಸ್ವಲ್ಪ ಡ್ರಾಯರ್ ಕೀ ಲಾಕ್ ಮಾಡಿದ್ದೀನ ಇಲ್ವೋ ಗೊತ್ತಿಲ್ಲ, ಅದಕ್ಕೆ ಸ್ವಲ್ಪ ಚೆಕ್ ಮಾಡಿಕೊಂಡು ಹೋಗೋಣ ಅಂತ.
ಆಂಟಿ, ನಮಗೆ ಪೇ ಮಾಡಬೇಕು
ಇಲ್ಲ ಮಗ, ಅದು ನೀನು ಸಣ್ಣ, ನಿನಗೆ ಹಿಡಿಯೋದು ನಿಂದಲ್ಲ ಅದು.
ಈಗ ಆಯ್ತು, ಈಗ ಹಳೆ ಬ್ಯಾಲೆನ್ಸ್, ನಿಮ್ದು ಹಳೆ ಬ್ಯಾಲೆನ್ಸ್ ಏನಿದೆ 2 ಲ್ಯಾಕ್ಸ್ ಚೇಂಜು, ಅದು ಅದಕ್ಕೆ ನಾನು ಬರ್ದೋಗಿ
ಇದು ನಿನಗಲ್ಲ ಅದು.
ಓಕೆ, then lock ಮಾಡಿದ್ದೀನ ಇಲ್ವೋ ಮರ್ತ್ಬಿಟ್ಟಿದ್ದೆ, ಯಾಕಂದರೆ ಕ್ಯಾಶ್ ಇತ್ತು, ಆಮೇಲೆ ಏನಕ್ಕೆ ಬೇಕಲ್ವ, ಅದಕ್ಕೋಸ್ಕರ ಏನಾದ್ರು ಮಿಸ್ಸಿಂಗ್ ಆದರೆ ಅಂತ. ಓಕೆ, ಮನೆಗೆ ಹೋಗ್ತಾ ಇದ್ದೀನಿ. ರೆಸಾರ್ಟಿಂದ ನಮ್ಮ ಮನೆಗೆ 2 ನಿಮಿಷ ಅಷ್ಟೇ, 2 ನಿಮಿಷನೂ ಆಗಲ್ಲ ಜಸ್ಟ್ ಫಾಸ್ಟಾಗಿ ಹೋದರೆ. ನಾನು ಇವಾಗ 20ರಲ್ಲಿ ಹೋಗ್ತಾ ಇದ್ದೀನಿ ಅಷ್ಟೇ, ವೀಡಿಯೋ ಮಾಡ್ತಾ ಇರೋಕ್ಕೋಸ್ಕರ. ಅಷ್ಟೇ ಹತ್ತಿರ ಇರೋದು ನಮ್ಮ ಮನೆ.
ಎಲ್ಲಿ ಏನ್ ಚೂಸ್ ಮಾಡಬೇಕು, ಯಾವ್ದನ್ನ ಹೆಂಗೆ ನಿಭಾಯಿಸಬೇಕು, ಅದನ್ನೆಲ್ಲ ಚೆನ್ನಾಗಿ ಮಾಡಿದ್ರೆ. ತುಕಾಲಿ ಸೂಪರ್ ಎನರ್ಜಿ ಮೊನ್ನೆ ಸಕ್ಕತ್ತಾಗಿ ಮಾಡಿದೆ, ಚೆನ್ನಾಗಿತ್ತು. Thank you so much.
Thank you so much Pooja. And yes, Bigg Boss ಬಗ್ಗೆ ಒಂದು ದೊಡ್ಡ ಅಪ್ಡೇಟ್ ನಾವು ನಮ್ಮ ಗ್ರ್ಯಾಂಡ್ ಫಿನಾಲೆ ನಿಮಗೆ ಕೊಡ್ತಾ ಇದೀವಿ. ನಾಳೆಯಿಂದ bigg boss ಸೀಸನ್ 11 ಶುರು ಆಗ್ತಿದೆ, ಹೊಸ ಅಧ್ಯಾಯ. ಆದ್ರೆ ಇದರ ಸ್ಪೆಷಾಲಿಟಿ ಏನು ಅಂತಂದ್ರೆ 10 ಸೀಸನ್ಗಳ ಕಾಲ ಯಾವತ್ತಿಗೂ ಕಂಟೆಸ್ಟೆಂಟ್ಸ್ ನ ರಿವೀಲ್ ಮಾಡಿರಲಿಲ್ಲ. ಆದ್ರೆ ಮೊಟ್ಟ ಮೊದಲ ಬಾರಿಗೆ ಸೀಸನ್ 11ಕ್ಕೆ ಹೋಗ್ತಾ ಇರುವಂತಹ ಕೆಲವು ಕಂಟೆಸ್ಟೆಂಟ್ಸ್ ಗಳು ಯಾರು ಅಂತ ನಮ್ಮ ಶೋ ನೋಡ್ತಾ ನೋಡ್ತಾ, ನಮ್ಮ ಗ್ರ್ಯಾಂಡ್ ಫಿನಾಲೆ ನೋಡ್ತಾ ನೋಡ್ತಾ ಮಧ್ಯದಲ್ಲಿ ನಿಮಗೆ ನಾವು ತಿಳಿಸ್ತಾ ಹೋಗ್ತೀವಿ.
ಸತ್ಯ ಧಾರಾವಾಹಿ ಸತ್ಯ ಹೋಗ್ತಾ ಇದ್ದಾಳೆ ಗಿರಿ. ಇದಕ್ಕೆ ಬಿಗ್ ಬಾಸ್ಗೆ ಗೌತಮಿ.
ಅಂಡ್ ಯಾವತ್ತು ಯೂಶಲಿ bigg boss ಶುರು ಆಗ್ತಿದ್ದಾಗೆ ಆ ಸ್ಪೆಕ್ಯುಲೇಷನ್ ಶುರು ಆಗುತ್ತೆ, ಇವರು ಅವರು ಅವರು ಇವರು ಅಂತ. ಅದಕ್ಕೆ ಅದು ಆಗೋದೇ ಬೇಡ ಅಂತ ನಾವೇ ಯಾರು ಹೋಗ್ತಿದ್ದಾರೆ, ಕೆಲವು ಕಂಟೆಸ್ಟೆಂಟ್ಸ್ ಯಾರು ಹೋಗ್ತಿದ್ದಾರೆ ಅಂತ ಮೊದಲನೇ ನಾವು ನಿಮಗೆ ರಿವೀಲ್ ಮಾಡ್ತಾ ಇದೀವಿ. ಅವರು ಇಲ್ಲಿರೋರು ಆಗಿರ್ಬೋದು, ಹೊರಗಡೆನವರು ಆಗಿರ್ಬೋದು, ಯಾರು ಹೋಗ್ತಾರೆ ನಾನು ರಿವೀಲ್ ಮಾಡ್ಕೋಗಲ್ಲ. ಈ ಗ್ರ್ಯಾಂಡ್ ಫಿನಾಲೆ ನೋಡ್ತಾ ನೋಡ್ತಾ ಮಿಸ್ ಮಾಡದೆ ನೀವು ಟೀಮ್ ಮುಂದೆ ಕೂತಿ ಸೀಸನ್ 11ಕ್ಕೆ ಹೋಗ್ತಾ ಇರೋ ಕಂಟೆಸ್ಟೆಂಟ್ಸ್ ಯಾರು ಅಂತ ನಾವು ರಿವೀಲ್ ಮಾಡ್ತಾ ಹೋಗ್ತೀವಿ ಅಂತ ಹೇಳ್ತಾ thank you so much guys. ಮತ್ತೊಮ್ಮೆ ಬಂದಿದ್ದೀರಿ, ನಗಾಡ್ತಿದ್ದೀರಿ. Thank you.
So ಇದು ಊಟ ಮಾಡಕ್ಕೆ ಅಲ್ವಾ ಸಂಪ್ರದಾಯಕ್ಕೆ ಹೊಸ.
ಆಗುತ್ತೆ ತುಂಬಾ ಸ್ಮೂತ್, ಇನ್ಸ್ಟಂಟ್ ಸ್ಮೂತ್ನೆಸ್.
No hassle. ಭೂಮಿಯಲ್ಲಿ ಸಿಕ್ಕಿದೆ ಅಂತಾರಾಷ್ಟ್ರೀಯ ಗುಣಮಟ್ಟದ USFDA ಪಟ್ಟ.
ಹತ್ತಲ್ಲ 20ಅಲ್ಲ, 80 ಕ್ವಾಲಿಟಿ ಟೆಸ್ಟ್ ಪಾಸ್ ಆಗಿರುವ ಕರ್ನಾಟಕದ ಏಕೈಕ ಬೆಲ್ಲ
ಮಿಲ್ಕಿ ಸ್ಪೈಸಿ ಆರೆಂಜ್, ಪಕ್ಕಾ ಆರೆಂಜ್ ಜ್ಯೂಸ್ ಮತ್ತು ಸೂಪರ್. ಹೀಗಾದ್ರೆ ನಾನು ಇಷ್ಟಪಟ್ಟು ಕರ್ಕೊಂಡ್ ಬಂದಿರೋ ನನ್ನ ಸೊಸೆ ಭಾಗ್ಯನ.
ಇನ್ನೇನು ಚಪಾತಿ ಆಗಿತ್ತು ಇವತ್ತು, ಚಪಾತಿ ಆ್ಯಂಡ್ ಎಗ್ ಬುರ್ಜಿ. ಹೆಲೋ, ಇವಾಗ ಊಟ ಎಲ್ಲ ಮುಗಿಸಿ ರೂಮಿಗೆ ಬಂದೆ ಮಲ್ಕೊಳ್ಳೋಣ ಅಂತ. ಹಾಗೆ ರೂಮಲ್ಲಿ ಇಷ್ಟು ಬೆಡ್ಶೀಟ್ಗಳಿದೆ ಮಡ್ಚೋದು, ಅದನ್ನು ಮಡಚಬೇಕು. ಇವಾಗ ಫೇಸ್ ವಾಶ್ ಎಲ್ಲ ಮಾಡ್ಕೊಂಡು ಬಂದೆ, ಹಣೆಗೆ ಇಟ್ಕೊಂಡಿಲ್ಲ, ಇಟ್ಕೋಬೇಕು, ಇಟ್ಕೊಂಡು ಮಲ್ಕೋತೀನಿ. ಹಾಗೆ ನಿಮ್ಮ ಜೊತೆ ಇನ್ನೊಂದು ಶೇರ್ ಮಾಡ್ಕೊಳ್ಳೋಣ ಅಂತ. ನಮ್ಗೆ ತುಂಬ ಖುಷಿ ಆಗ್ತಾ ಇದೆ. ಬಿಗ್ ಬಾಸ್ಗೆ ಫಸ್ಟ್ ಕಂಟೆಸ್ಟೆಂಟ್ ಆಗಿ ಗೌತಮಿ ಅವ್ರು ಹೋಗಿರೋದು ನಂಗೆ ತುಂಬಾ ಖುಷಿ ಆಗ್ತಾ ಇದೆ. ಯಾಕಂದರೆ ಸತ್ಯ ಸೀರಿಯಲಿಂದ ನಾವು ಅವ್ರನ್ನ ನೋಡಿದ್ದೀವಿ. ಅದಕ್ಕಿಂತ ಮುಂಚೆ ಸುವರ್ಣ ಟಿವಿಲಿ ಬರೋ ಸೀರಿಯಲ್ಲು ನೋಡಿದ್ದೀವಿ ಅವ್ರದ್ದು ಚಿಕ್ಕವರಿರುವಾಗ. ಸತ್ಯ ಸೀರಿಯಲಲ್ಲಿ ಅವರು ಯಾವ ಥರ ಕನೆಕ್ಟ್ ಆಗ್ತಿದ್ರು ಅಂದರೆ ಅದೊಂಥರ ತುಂಬ ಖುಷಿ ಆಗ್ತಾ ಇದೆ ಅವರು ಬಿಗ್ ಬಾಸಿಗೆ ಹೋಗಿರೋದು, ಅದು ಫಸ್ಟ್ ಕಂಟೆಸ್ಟೆಂಟ್ ಆಗಿ. ತುಂಬಾ ಖುಷಿ ಇದೆ. ಇನ್ನು ಯಾರೆಲ್ಲ ನನ್ನ ಫೇವ್ರೇಟ್ ಹೋಗ್ತಾರೆ ಗೊತ್ತಿಲ್ಲ, ನನಗೂ ಗೌತಮಿ ಅವರು ಕೂಡ ನನಗೆ ಫೇವ್ರೇಟೇನೆ. ಅವ್ರು ಹೋಗಿರೋದು ನಂಗೆ ತುಂಬಾ ಖುಷಿಯಾಗಿದೆ. ಚೆನ್ನಾಗಿ ಆಡಲಿ ಬಿಗ್ ಬಾಸಲ್ಲಿ ಅಂತ ಹೇಳ್ತಾ ಇದ್ದೀನಿ ಅವರಿಗೆ, ಕಂಗ್ರ್ಯಾಚುಲೇಷನ್ಸ್ ಅಂತ ಹೇಳ್ತಾ ಇವತ್ತಿನ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡೋಣ ಅಂತ. ಇವತ್ತಿನ ವ್ಲಾಗ್ ಇಷ್ಟೇ ಆಗಿರುತ್ತೆ. ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಬೆಲ್ ಐಕನ್ ಇದೆ, ಅದನ್ನು ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಯಾಕಂದರೆ ನಾನು ಯಾವುದೇ ಪೋಸ್ಟ್ ಮಾಡಿದ್ರು ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you so much. ನನ್ನ ವೀಡಿಯೋನ ಸ್ವಲ್ಪನಾದರೂ ಜನ ನೋಡ್ತಾ ಇದ್ದಾರೆ, ನಂಗೆ ಅದೇ ಖುಷಿ. Okay, bye bye, good night.